ನಾನು ಹೇಳೋದು ಇಷ್ಟೇ, ಕೆಲವು ಕಾಂಗ್ರೆಸ್ಸಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೇ ಇಲ್ಲ ಅನ್ನೋಂಥ ಮಾತು ಕೆಲವು ಕಾಂಗ್ರೆಸ್ನವರು ಹೇಳ್ತಿದ್ದಾರೆ. ಅದರಲ್ಲಿ ಡಿಕೆ ಶಿವಕುಮಾರ್ ಏನು ಗೂಂಡಾ ರೂಪದಲ್ಲೇ ಹೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೂ ನಾವು ಬಗ್ಗೋದಿಲ್ಲ, ತಗ್ಗೋದಿಲ್ಲ, ಯಾವ ಕಾರಣಕ್ಕೂ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೇ ಇಲ್ಲ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ. ಮತ್ತೆ ಯಾಕೆ FSL ರಿಪೋರ್ಟ್ಗೆ ಕೇಳಕ್ಕೆ ಹೊರಟಿದ್ದೀರಿ? ನೀವು ತೀರ್ಮಾನ ಆಗೋಯ್ತಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅಂದಮೇಲೆ ಮತ್ತೆ ಯಾಕೆ FSL report ಕಾಯ್ತಾ ಇದ್ದೀರಿ? ಇದು ಒಂದು ಕಡೆ. ಮತ್ತೊಂದು ಕಡೆ ಪರಮೇಶ್ವರ್ ಅವರು FSL report ಬಂದ ಮೇಲೆ ಸಂಬಂಧಪಟ್ಟ ವ್ಯಕ್ತಿಗಳ ಬಗ್ಗೆ, ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಆ ರೀತಿ ಘೋಷಣೆ ಕೂಗಿದ್ದರೆ ಕ್ರಮ ತಗೋತೀವಿ ಅಂದರೆ ರಾಜ್ಯ ಸರ್ಕಾರ ಈ ಒಂದು ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದೆಯೋ ಇಲ್ಲೋ ಅನ್ನೋಂಥದ್ದನ್ನು ಇಬ್ಬರು ಹೇಳ್ತಾ ಇದ್ದಾರೆ. ಪ್ರಶ್ನೆ ಬೇರೆ. ಹಾಗಾದ್ರೆ ಇವರೆಲ್ಲರೂ ಕಿವಿ ಇಲ್ವಾ? ಎಲ್ಲ ಟಿವಿಗಳಲ್ಲೂ ಬರ್ತಾ ಇದೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ ಟಿವಿಗಳು ಬರ್ತಾ ಇದೆ, ಟಿವಿಗಳು ತೋರಿಸ್ತಾ ಇದ್ದೀರಿ, ಕಣ್ಣಿಲ್ವ ಇವರಿಗೆ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇಡೀ ದೇಶ ನೋಡಿದೆ ಕೂಗಿದೆ ಅಂತ. ಆ ಕೂಗಿರೋಂಥ ವ್ಯಕ್ತಿ ಯಾರು ಅನ್ನೋದು ನಿಮಗೆ ಗೊತ್ತಿಲ್ವಾ? ಕೇಸ್ ಅಂತ ಹಾಕಿದ್ದೀರಿ ಅಂತಂತೀರಿ, ಯಾರ ಮೇಲೆ ಕೇಸ್ ಹಾಕಿದ್ದೀರಿ? ಯಾರು ಈ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾರೋ ಅವರು ನಿಮ್ಮ ಸರ್ಕಾರ ಬದುಕಿದ್ರೆ ತಕ್ಷಣ ಅವ್ರು ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಿ. ರಾಜ್ಯಪಾಲರ ಹತ್ರ ಹೋಗೋದು ಇವೆಲ್ಲ ಪದ್ಧತಿಗಳು, ನಾನು ಇಲ್ಲ ಅಂತಿಲ್ಲ. ನಾನು ನಮ್ಮ ಪಕ್ಷ ಏನೇನು ಮಾಡಬೇಕು, ನಮ್ಮ ರಾಜ್ಯಾಧ್ಯಕ್ಷ ಹೆಂಗೆ ಹೇಳ್ಯಾರೋ ಅದ್ರ ಪ್ರಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೆನ್ನೆ ಪ್ರತಿಭಟನೆ ಮಾಡಿದ್ದೇವೆ. ಮತ್ತು ಪ್ರತಿಭಟನೆ ಮಾಡಿದ್ದಕ್ಕೆ ಎಲ್ಲ ಕಡೆಯಿಂದಲೂ ಕೂಡ ಒಳ್ಳೆ ಕೆಲಸ ಮಾಡಿದಿರಿ ಅಂತ ನಮಗೆ ಜನ ಬೆಂಬಲ ಕೊಡ್ತಿದ್ದಾರೆ. ಈಗ ಅದಕ್ಕೋಸ್ಕರ ಒಬ್ಬ ಕಾಂಗ್ರೆಸ್ಸಿಗರು ಕೂಡ ಇದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದು ತಪ್ಪಿದೆ ಒಬ್ಬರು ಹೇಳಿಲ್ಲ. ಇವರು ಪಾಕಿಸ್ತಾನ್ ಪರನ, ಇವರು ರಾಷ್ಟ್ರದ್ರೋಹಿಗಳ ಪರನ ಇವರು? ನಾಳೆ ಚುನಾವಣೆಯಲ್ಲಿ ಇದೇ ಇಟ್ಕೊಂಡು ಹೋಗ್ತೀವಿ. ರಾಷ್ಟ್ರೀಯ ವಿಚಾರಗಳನ್ನು ಸಿದ್ಧಾಂತ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ, ರಾಷ್ಟ್ರದ್ರೋಹಿಗಳ ವಿಚಾರ ಇಟ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋದು congress ಪರ. ನೀವು ಯಾರಿಗೆ ಓಟ್ ಕೊಡ್ತೀರೋ ತೀರ್ಮಾನ ಮಾಡಿ ಅಂತ ಹೋಗ್ತೀವಿ ನಾವು.
ಸರ್, ಪಶುವೈದ್ಯಕೀಯ ಇಲಾಖೆಗೆ ಸಂಬಂಧಪಟ್ಟಿದ್ದ ಆಸ್ತಿನೂ ಕೂಡ, ಸರ್ಕಾರದ ಆಸ್ತಿನೂ ಕೂಡ ಅಲ್ಪಸಂಖ್ಯಾತರ ಇಲಾಖೆಗೆ ಕೊಡಬೇಕು ಅನ್ನೋದು ಒಂದು ತೀರ್ಮಾನ ಆಗಿದೆ.
Sir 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 sir
ಒಂದು ನೋಡ್ರಿ, ಒಂದು ಕೆಲಸ ಮಾಡಿ, ಇಡೀ ಸರ್ಕಾರವೇ ಮುಸಲ್ಮಾನರಿಗೆ ಕೊಟ್ಬಿಡ್ರಿ. ಪಶುವೈದ್ಯ ಇಲಾಖೆ ಯಾಕೆ ಕೊಡೋಕೆ ಹೋಗ್ತಾರೆ? ಅದೊಂದೇ ಯಾಕೆ ಕೊಡ್ತೀರಿ? ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಎಲ್ಲರೂ ಸೇರಿ ಮುಸಲ್ಮಾನರಾಗಿ ಮುಸಲ್ಮಾನರಿರೋ ಇಲಾಖೆ ಕೊಟ್ಬಿಡಿ. ಯಾಕೆಂದರೆ ಅಲ್ಪಸಂಖ್ಯಾತರ ಬಗ್ಗೆ ನಿಮ್ಗೆ ಇಷ್ಟೊಂದು ಕಾಳಜಿ ಇರಬೇಕಾದ್ರೆ ನಿಮ್ಗೆ ಕೊಟ್ಬಿಡಿ, ಇಡೀ ಸರ್ಕಾರವೇ ಅವ್ರ ಕೈ ಕೊಟ್ಬಿಡಿ. ಯಾಕೆ ಬೇರೆ ಬೇರೆ ಇಲಾಖೆಗಳು ಯಾಕೆ ಬೇಕು?
ದೇವಾಲಯಗಳಿಗೂ ಕೂಡ ಬೇರೆ ಕೋಮಿನ ವ್ಯಕ್ತಿಗಳಿಗೆ ಸದಸ್ಯರನ್ನು ಮಾಡಬೇಕು,
ಸಾಕು ಬಿಡು, ಸಮಾಧಾನ ಆಗಿಲ್ಲ ಏನು.
ಬಿಡಂಗಿಲ್ಲ ಅವರು.
sir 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 ಅದಲ್ಲ, ನಲ್ಪಾಡ್ ಅವರು ಏನ್ ಹೇಳಿದಾರೆ ಅಂದ್ರೆ, ಇದೇ ಘಟನೆ ಬಿಜೆಪಿ ಇದೇ ಘಟನೆ ಮುಂದಿಟ್ಕೊಂಡು ಲಾಭ ಪಡಿತಾ ಇದೆ ಅಂತ ಹೇಳ್ಬಿಟ್ಟು ನಿನ್ನೆ ಬೆಂಗಳೂರು ಕಮಿಷನರ್ ದೂರು ಕೊಟ್ಟಿದ್ದಾರೆ ಮೊಹಮ್ಮದ್ ನಲ್ಪಾಡ್.
ಸದಸ್ಯರಾಗಬೇಕು ಅಂತ.
ಘೋಷಣೆ ಕೂಗಿದ್ದನ್ನ ಲಾಭ ಪಡಿತಾರೆ ಅಂತ.
ಅಂದರೆ ಈ ದೇಶದ ಜನ ರಾಷ್ಟ್ರೀಯವಾದಿಗಳ ಪರ ಇದೆ ಅನ್ನೋ ತೀರ್ಮಾನ ಆಯಿತು. ನಲ್ಪಾಡವ್ರು ಹೇಳಿದಂಥ ಮಾತು ಸತ್ಯ, ನಾನು ಒಪ್ತೇನೆ. ಈ ಜನಗಳ ಹತ್ರ ಈ ವಿಚಾರ ಇಟ್ಕೊಂಡು ಹೋಗ್ತೀವಿ ಅಂತ ಈಗ ತಾನೇ ನಾನು ಹೇಳಿದೆ. ನಾವು ಹೋಗ್ತಿರೋ ಸತ್ಯ ಆದರೆ ನಮ್ಗೆ ಓಟ್ ಕೊಡಿ, ಇಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋಂಥದ್ದು ಅದು ಸರಿ ಇದೆ ಅಂದರೆ ಅವ್ರಿಗೆ ಓಟ್ ಕೊಡಿ. ಇದೇ ಇಟ್ಕೊಂಡು ನಾವು ಜನಗಳ ಹತ್ರ ಹೋಗ್ತೇವೆ, ಏನು ಅನುಮಾನ ಬೇಡ. ಇದು ಲಾಭ ಮಾಡ್ಕೋಬೇಕು ಬಿಡಬೇಕು ಅಂತಲ್ಲ. ರಾಷ್ಟ್ರೀಯವಾದಿಗಳ ಪಾರ್ಟಿ BJP ಅಂತ ಜನಗಳಿಗೂ ಗೊತ್ತು, ಎಲ್ರಿಗೂ ಗೊತ್ತು, ಕಾಂಗ್ರೆಸ್ನವ್ರಿಗೂ ಗೊತ್ತು. ಅದೇ ಹೇಳ್ತೀರಲ್ಲ, ಆಗಿದ್ದರೆ ನಾವು ಅವ್ರ ಬಗ್ಗೆ ಕ್ರಮ ತಗೋತೇವೆ, ಆಗಿದ್ದರೆ ಅಂತ ಯಾಕೆ ಕೇಳ್ತೀರಿ? ಇನ್ನು ನಿಮಗೆ ಕಣ್ಣು ಕಿವಿ ಇಲ್ವಾ? ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಅಲ್ಲ, ಇಡೀ ದೇಶಕ್ಕೆ ಸೀಮಿತ. ಈ ವಿಚಾರ ತಗೊಂಡು ರಾಷ್ಟ್ರೀಯವಾದಿ ಸಿದ್ಧಾಂತ ಇಟ್ಕೊಂಡು ಚುನಾವಣೆಗೆ ಹೋಗ್ತೀವಿ ನಾವು.